ಕರಿಯತ್ತ ಕಾಳಿಂಗ, ತಿಳಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಕೃಷಿ ರಂಗ ಕೇಳುತ್ತಿರುವ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಈಗ ಕೇಳಿ ಉತ್ತಮ ಬೀಜದ ಮಹತ್ವ ಮತ್ತು ತಳಿಗಳ ಆಯ್ಕೆ ಕುರಿತು ಡಾಕ್ಟರ್ ದೊಡ್ಡಗೌಡರ್ ಎಸ್ ಅವರೊಡನೆ ಸಂದರ್ಶನವನ್ನು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಇನ್ನೇನು ಮುಂಗಾರು ಹಂಗಾಮು ಆರಂಭ ಆಗ್ತಾ ಇದೆ. ರೈತ ಬಾಂಧವರು ಭೂಮಿಯನ್ನ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಮಾಗಿ ಉಳುಮೆ ಆಗಿರ್ಬೋದು, ಬದುಗಳ ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು, ವಿವಿಧ ರೀತಿಯ ರಂಟೆ ಕುಂಟೆಗಳನ್ನು ಮಾಡಿ ಬೀಜದ ತಯಾರಿಯಲ್ಲಿದ್ದಾರೆ, ರಸಗೊಬ್ಬರಗಳ ತಯಾರಿಯಲ್ಲಿದ್ದಾರೆ. ಮಳೆ ಬಂದ ತಕ್ಷಣವೇ ಬಿತ್ತನೆಯನ್ನ ಮಾಡುವವರಿದ್ದಾರೆ. ಮುಖ್ಯವಾಗಿ ರೈತ ಬಾಂಧವರು ಬೀಜಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಯಾವ ತಳಿಯ ಗುಣಮಟ್ಟದ ಬೀಜವನ್ನು ತಗೋಬೇಕು, ಯಾವ ರೀತಿಯಾಗಿ ಬಿತ್ತನೆಯನ್ನು ಮಾಡಬೇಕು, ಸುಧಾರಿತ ತಳಿಗಳು ಹೇಗೆ ಆಯ್ಕೆ ಮಾಡ್ಕೋಬೇಕನ್ನೋ ಒಂದು ಮಾಹಿತಿಯೊಂದಿಗೆ ಬಿತ್ತನೆಯನ್ನು ಮಾಡಿದರೆ ಒಳ್ಳೆಯ ಲಾಭವನ್ನು ಪಡ್ಕೋಬಹುದು. ಈ ನಿಟ್ಟಿನಲ್ಲಿ ಉತ್ತಮ ಗುಣಮಟ್ಟದ ಬೀಜದ ಆಯ್ಕೆ ಹೇಗಿರ್ತದೆ, ಜೊತೆಗೆ ಮಳೆಯಾಶ್ರಿತದಲ್ಲಿ ರೈತ ಬಾಂಧವರು ಯಾವ ಒಂದು ಬೆಳೆಯನ್ನು ತಗೋಬಹುದು, ಯಾವ ತಳಿಯನ್ನು ಆಯ್ಕೆ ಮಾಡಬಹುದು, ಜೊತೆಗೆ ನೀರಾವರಿ ಭತ್ತಕ್ಕೆ ಬಂದರೆ ಯಾವ ತಳಿಯನ್ನು ಬೆಳ್ಕೊಂಡು ಹೋಗಲಿಕ್ಕೆ ಅವಕಾಶ ಇದೆ ಎಂಬಂಥ ಒಂದು ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಂಡು ಹೋಗಲಿಕ್ಕೆ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಬೀಜ ಘಟಕದ ಸಹಾಯಕ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ದೊಡ್ಡಗೌಡರ್ ನಮ್ಮ ಜೊತೆ ಇದ್ದಾರೆ. ಅವರಿಂದ ಮಾಹಿತಿಯನ್ನು ಮಾಡಿಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಎಲ್ಲ ರೈತ ಬಾಂಧವರ ಪರವಾಗಿ ತಮಗೆ ಸ್ವಾಗತ ಹಾಗೂ ನಮಸ್ಕಾರ.
ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು.
ಬೀಜ ಪ್ರಾಥಮಿಕ ಹಾಗೂ ಬಹು ಮುಖ್ಯವಾದಂಥ ಒಂದು ಅಂಶ, ಬಿತ್ತನೆಗೆ ಮುಖ್ಯವಾದಂಥ ಒಂದು ಆಕರವು ಕೂಡ ಹೌದು.
ಈ ಉತ್ತಮ ಬೀಜದ ಮಹತ್ವ ಏನು ಎಂಬುದರ ಬಗ್ಗೆ ಸ್ವಲ್ಪ ಮಾಹಿತಿಗೆ ನಮ್ಮ ತಳಿಗಳ ಆಯ್ಕೆಗಿಂತ ಮುಂಚೆ ಮಾಹಿತಿಯನ್ನು ಮಾಡಿಕೊಡಿ.
ಎಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳು. ಉತ್ತಮ ಬೀಜದ ಬಗ್ಗೆ ತಮಗೆ ಸ್ವಲ್ಪ ಮಾಹಿತಿ ಹೇಳಬೇಕಂತಂದ್ರೆ, ನಮ್ಮ ಭಾರತ ದೇಶ ಕೃಷಿಯ ಬೆನ್ನೆಲುಬು. ಈ ಕೃಷಿ ಒಂದು ಚೆನ್ನಾಗಿ ನಾವು ಮಾಡಬೇಕಂತಂತಂದ್ರೆ ಒಂದು ಉತ್ತಮ ತಳಿಗಳು ಬೇಕು. ಅದರ ಜೊತೆಗೆ ಉತ್ತಮ ತಳಿಗಳು ಬಂದ ನಂತರ ಅದರ ಉತ್ತಮವಾದಂಥ ಉತ್ಕೃಷ್ಟವಾದ ಬೀಜವನ್ನು ನಾವು ರೈತರು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಒಂದು ಉತ್ತಮ ಬೀಜದ ಆಯ್ಕೆ ಮಾಡುವುದರಿಂದ ನಮ್ಮ ದೇಶದ ಪ್ರಗತಿಯಲ್ಲಿ ಅದು ಹೆಚ್ಚಿನ ಮಹತ್ವವನ್ನು ಕೊಡುತ್ತದೆ. ಅದು ಹೇಗೆ ಅಂತಂತಂದರೆ, ಉತ್ತಮವಾದಂಥ ಬೀಜವನ್ನು ಉಪಯೋಗಿಸೋದ್ರಿಂದ ಶೇಕಡ ಒಂದು 15ರಿಂದ 20% ನಾವು ಎಲ್ಲ ಬೆಳೆಗಳನ್ನು ಸಹ ಬೀಜದ ಉತ್ಪಾದನೆಯನ್ನು ಹೆಚ್ಚಿಸಲು ಸಾಧ್ಯವಾಗುತ್ತದೆ. ಆದ್ದರಿಂದ ಎಲ್ಲ ರೈತ ಬಾಂಧವರು ಒಂದು ಉತ್ತಮವಾದ ತಳಿಗಳ ಬೀಜವನ್ನು ಆಯ್ಕೆ ಮಾಡೋದು ಅತಿ ಮುಖ್ಯವಾಗಿರುವ ಒಂದು ಅಂಶ.
ಮುಖ್ಯವಾಗಿ ಬೀಜ ಉತ್ತಮವಾಗಿರಬೇಕು ಅಂತಂದರೆ ಚೆನ್ನಾಗಿರಬೇಕು, ಬೆಳೆ ಚೆನ್ನಾಗಿ ಬರ್ತದೆ ಎಂಬಂಥ ಒಂದು ಮಾಹಿತಿಯನ್ನು ಹೇಳಿದ್ರಿ. ಉತ್ತಮ ಗುಣಮಟ್ಟದ ಬೀಜ ಅಂದ್ರೇನು, ಆ ಬೀಜ ಏನು ಅಂಶಗಳನ್ನು ಒಳಗೊಂಡಿರ್ಬೇಕಂತ ತಾವು ಹೇಳಿ.
85% ರೈತರು ತಾವೇ ಬೆಳೆದಂಥ ಬೀಜವನ್ನು ಆಯ್ಕೆ ಮಾಡಿಕೊಂಡು ಮುಂದಿನ ಹಂಗಾಮಿನಲ್ಲಿ ಉಪಯೋಗಿಸ್ತಾ ಇರುವಂಥದ್ದು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಆದ್ದರಿಂದ ಇದು ಏನಿದೆಯಲ್ಲ, ಸೊ ಇದು 15ರಿಂದ 20% ಇರೋದು ನಮ್ಗೆ ಜಾಸ್ತಿ ಆಗ್ತಾ ಹೋಗ್ಬೇಕು. ವರ್ಷ ಸಾಧಾರಣವಾಗಿ ಒಂದು 5ರಿಂದ 10% ಜಾಸ್ತಿ ಹಾಕ್ಕೊಂತ ಹೋದಂಗೆ ಏನಾಗ್ತೈತಿ, ನಮ್ಮ ದೇಶದ ಉತ್ಪಾದನೆಯಲ್ಲಿ ಇದು ಒಂದು ಹೆಚ್ಚಿನ ಮಹತ್ವವನ್ನು ಕೊಡ್ತೈತೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಉತ್ತಮವಾದ ಗುಣಮಟ್ಟದ ಬೀಜ ಅಂತಂದ್ರೆ ಏನೋ ಬಗ್ಗೆ ನಾವು ತಿಳ್ಕೊಳ್ಳೋಣ ಈಗ ಮುಂಚೆ. ಒಂದನೇದಾಗಿ ಅನುವಂಶಿಕ ಶುದ್ಧತೆ ಅಂತ ಹೇಳ್ತೀವಿ. ಸೊ ಇದು ಒಂದು ಉತ್ತಮ ಬೀಜದಲ್ಲಿ ಇದು ಒಂದು ಅತಿ ಮುಖ್ಯವಾದ ಒಂದು ನಾವು ಪ್ಯಾರಾಮೀಟರ್ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ಏನಪ್ಪಾ ಅಂತಂದ್ರೆ, ಒಂದು ಯಾವುದೇ ಒಂದು ತಳಿ ಅದರದೇ ಆದಂತ ಒಂದು ಗುಣಧರ್ಮಗಳಿರುತ್ತೆ. ಆ ಗುಣಧರ್ಮಗಳು ಅದು ಏನು ಇದೆ ಅಲ್ಲ, ಸೊ ಅದು ಇರಲೇಬೇಕಾಗತ್ತ. ಅದರಲ್ಲಿ ಬೇರೆ ತರದ ಬೀಜಗಳು ಮಿಕ್ಸ್ ಆದಂತ, ಈಗ ಉದಾಹರಣೆ ಹೇಳ್ಬೇಕಂದ್ರೆ ಹತ್ತಿಯಲ್ಲಿ ನೀವು ನೋಡ್ತಾ ಇದ್ರಿ ಬೇರೆ ಬೇರೆ ತಳಿಗಳಿರ್ತಾವು. ಅದೇ ತರ ತೊಗರಿಯಲ್ಲಿ ಬೇರೆ ಬೇರೆ ತಳಿಗಳಿರ್ತಾವು. ಒಂದೊಂದು ತಳಿಗಳಿಗೆ ಅದರದೇ ಆದಂತ ಗುಣಧರ್ಮಗಳು ಇರ್ತಾವು. ಆ ಒಂದು ತಳಿದ ಗುಣಧರ್ಮ ಅದು 100% ಇರ್ಬೇಕಾಗತ್ತ ಶೇಕಡ. ಉದಾಹರಣೆ ಹೇಳ್ಬೇಕಂತಂದ್ರೆ ಇದರಲ್ಲಿ ನಾವೀಗ ಅನುವಂಶಿಕ ಶುದ್ಧತೆಯಲ್ಲಿ ನಾವು ಬೇರೆ ಬೇರೆ ಬೀಜವನ್ನು ನೋಡ್ತಾ ಇದ್ದೇವೆ. ತಳಿವರ್ಧಕ ಬೀಜ ಅಂತ ನಾವೇನ್ ಹೇಳ್ತೇವಲ್ಲ, ಅದನ್ನ ನಾವು ಬೀಜೋತ್ಪಾದನೆಗಾಗಿ ಉಪಯೋಗಿಸ್ತಾ ಇರ್ತೇವೆ. ಅದು ಪ್ರತಿಶತ 100% ಯಾವುದೇ ಒಂದು ತಳಿ 100ಕ್ಕೆ 100ರಷ್ಟು ಅದೇ ತಳಿಯ ಬೀಜ ಇರಬೇಕಾಗತ್ತೆ. ಆ ಒಂದು ತಳಿವರ್ಧಕ ಬೀಜವನ್ನು ತಗೊಂಡು ನಾವು ಮುಂದೆ ಮೂಲ ಬೀಜ ಉತ್ಪಾದನೆಯನ್ನು ಮಾಡ್ತಾ ಇರ್ತೇವೆ. ಆ ಒಂದು ಮೂಲ ಬೀಜ ಉತ್ಪಾದನೆ ಮಾಡುವಲ್ಲಿ ಅನುವಂಶಿಕ ಶುದ್ಧತೆ ಶೇಕಡ 99ರಷ್ಟು ಇರಬೇಕಾಗತ್ತೆ. ಆ ಒಂದು ಮೂಲ ಬೀಜವನ್ನು ತಗೊಂಡು ನಾವು ಮುಂದೆ ನಾವು ಪ್ರಮಾಣಿತ ಬೀಜ ಅಂತ ಏನ್ ಮಾಡ್ತೇವಲ್ಲ, ಸೊ ಅದು ಶೇಕಡಾವಾರು 98ರಷ್ಟು ಇರಬೇಕಾಗತ್ತೆ. ಅದೇ ರೀತಿ ನಾವು ಬೇರೆ ಹೈಬ್ರಿಡ್ಸಿಗಾದರೆ ಅಂದ್ರೆ ಸಂಕರಣ ತಳಿಗಳಲ್ಲಿ ಶೇಕಡ 95ರಷ್ಟು ಇರಬೇಕಾಗುತ್ತದೆ. ಆದರೆ ಹತ್ತಿಯಲ್ಲಿ ಅದು 90 ಇರುತ್ತದೆ.
ಮತ್ತೆ ನೀವು ಈಗ ಔಡಲ ಕ್ಯಾಸ್ಟರ್ ಅಂತ ನಾವೇನು ಹೇಳ್ತೇವಲ್ಲ, ಅದರಲ್ಲಿ 85% ಇರ್ತದೆ. ಅಂದರೆ ಇದು ಯಾವುದೇ ಒಂದು ಗುಣಧರ್ಮ ಏನಿರ್ತೈತಲ್ಲ ಅಷ್ಟು ಕನಿಷ್ಠವಾಗಿ ಇರಲೇಬೇಕಾಗತ್ತದೆ. ಅದನ್ನು ನಾವು ಈಗೇನು ಬೀಜ ಉತ್ಪಾದಕರು ಎಲ್ಲರೂ ಗಣನೆಗೆ ತೆಗೆದುಕೊಂಡು ತಳಿ ಶುದ್ಧತೆಯನ್ನು ಕಾಪಾಡಿ ನಮಗೆ ಬೀಜವನ್ನು ಮುಖ್ಯವಾದ ಒಂದು ಪ್ಯಾರಾಮೀಟರ್ ಏನಪ್ಪಾ ಅಂತಂದ್ರೆ ನಾವು ಬೀಜದ ಒಂದು ಜರ್ಮಿನೇಷನ್ ಅಂತ ಹೇಳ್ತೇವಲ್ಲ, ಸೊ ಬೀಜದ ಜರ್ಮಿನೇಷನ್ ಅಥವಾ ಬೀಜ ಮೊಳಕೆ ಶಕ್ತಿ ಅಂತ ಹೇಳ್ತೀವಿ. ಯಾವುದೇ ಒಂದು ತಳಿಗಳ ಬೀಜವನ್ನು ನಾವು ಭೂಮಿಯಲ್ಲಿ ಬಿತ್ತಿದಾಗ ಕನಿಷ್ಠವಾದ ಮೊಳಕೆ ಪ್ರಮಾಣ ಬರಲೇಬೇಕಾಗುತ್ತದೆ. ಅದನ್ನು ಸಹ ಬೀಜ ಬೆಳೆಗಾರರು ಸರ್ಟಿಫಿಕೇಶನ್ ಏಜೆನ್ಸಿಯಿಂದ ಟೆಸ್ಟ್ ಮಾಡಿಸಿ ಅದೆಲ್ಲ ಸರಿ ಇದೆ ಅಂದಾಗ ಮಾತ್ರ ರೈತರಿಗೆ ಕೊಡಲಿಕ್ಕೆ ಯೋಗ್ಯವಾದಂತಂದು ಅವರು ಸರ್ಟಿಫಿಕೇಶನ್ ಮಾಡ್ತಾರೆ. ಸೊ ಒಂದು ಇದಕ್ಕೆ ಉದಾಹರಣೆ ಹೇಳಬೇಕಪ್ಪ ಅಂದ್ರೆ ಈಗ ತೊಗರಿ, ಈ ದ್ವಿದಳ ಧಾನ್ಯಗಳಲ್ಲಿ ತೊಗರಿ ಇರ್ಬೋದು, ಹೆಸರು ಇರ್ಬೋದು, ಉದ್ದಿರ್ಬೋದು, ಇವಕ್ಕೆಲ್ಲ ಕನಿಷ್ಠ ಏನಪ್ಪಾ ಅಂತಂದ್ರೆ 75% ಅಷ್ಟು, ಅಂದ್ರೆ 75% ಮೊಳಕೆ ಪ್ರಮಾಣ ಇರಲೇಬೇಕಾಗುತ್ತದೆ. ಸೊ ಇದು ನಾವು ಮೊಳಕೆ ಪ್ರಮಾಣ ಹೆಂಗೆ ಜಾಸ್ತಿ ಆಗ್ತದೆ ಅದರಂಗೆ ನಮಗ ಫಲಗಳಲ್ಲಿ ಜಾಸ್ತಿ ನಾವು ಪೈರನ್ನು ನೋಡ್ಲಿಕ್ಕೆ ಸಾಧ್ಯವಾಗುತ್ತದೆ. ಅದೇ ರೀತಿ ಅದು ಇಳುವರಿ ಮ್ಯಾಗ ಹೆಚ್ಚಿನ ಒಂದು ಪರಿಣಾಮವನ್ನು ಬೀರುತ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಇನ್ನೊಂದು ಮೂರನೇದಾಗಿ ನಾವು ಬೀಜ ಬಲ ಅಂತ ಏನ್ ಹೇಳ್ತೀವಿ, ಈ ಬೀಜ ಬಲ ಇದು ಒಂದು ಅತಿ ಮುಖ್ಯವಾದ ಒಂದು ಅಂಶ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಬೀಜ ರಾಶಿಯಲ್ಲಿ ಏನಾಗತ್ತೆ, ಸೊ ನಾವು ಮೊಳಕೆ ಪ್ರಮಾಣವನ್ನು ನಾವು ಪರೀಕ್ಷಿಸಿದಾಗ ಒಂದು 2 ಅಥವಾ 3 ಲಾಟದು ಬೀಜ ಮೊಳಕೆ ಪ್ರಮಾಣ ಸೇಮ್ ಇರ್ಬೋದು. ಆದ್ರೆ ಏನಪ್ಪಾ ಅಂತಂದ್ರೆ ಅದು ಬೀಜ ಬಲದಲ್ಲಿ ವ್ಯತ್ಯಾಸ ಇರುತ್ತದೆ. ಅಂದ್ರೆ ಬಲ ಅಂತಂದ್ರೆ ಏನು, ಸದೃಢವಾಗಿ ಬೆಳೆಯುವಂತ ಒಂದು ಶಕ್ತಿ ಇರುತ್ತದೆ ಆ ಬೀಜದಲ್ಲಿ. ಆದ್ದರಿಂದ ನಾವು ಭೂಮಿಯಲ್ಲಿ ಹಾಕಿದಾಗ ಏನಾಗುತ್ತೆ ಅಂತಂದ್ರೆ ಯಾವ ಒಂದು ಬೀಜ ಮಾದರಿ ಅಥವಾ ಬೀಜ ಲಾಟ್ ಅಂತ ನಾವೇನ್ ಹೇಳ್ತೇವಲ್ಲ, ಅದರಲ್ಲಿ ಬೀಜ ಬಲ ಜಾಸ್ತಿ ಇರುತ್ತದೆ. ಅಂತ ಒಂದು ಲಾಟಗಳಿಂದ ಬರುವಂಥ ಬೀಜಗಳು ನಮ್ಮ ಹೊಲದಲ್ಲಿ ಚೆನ್ನಾಗಿ ಬೆಳೆದು ಅದು ಮುಂದೆ ಮೊಳಕೆ ಹೊಡೆದಂಥ ಎಲ್ಲ ಸಸಿಗಳು ಚೆನ್ನಾಗಿ ಸದೃಢವಾಗಿ ಬೆಳೆದು ಮುಂದೆ ಉತ್ತಮವಾದ ಒಂದು ಇಳುವರಿಯನ್ನು ಕೊಡ್ತಾವು. ಆದರೆ ಕೆಲವು ಟೈಮ್ ಏನಾಗುತ್ತೆ, ಮೊಳಕೆ ಪ್ರಮಾಣ ಚೆನ್ನಾಗಿರ್ಬೋದು, ಬಟ್ ಬಲ ಇಲ್ಲ ಅಂತಂದಾಗ ಏನಾಗತ್ತೆ, ಅಲ್ಲಿ ಭೂಮಿಲಿ ನಾವು ಬೀಜವನ್ನು ಬಿತ್ತನೆ ಮಾಡಿದಾಗ ಮೊಳಕೆ ಬರುತ್ತದೆ, ಬಟ್ ಅದ್ರ ಮುಂದೆ ಅದು ಏನಾಗುತ್ತೆ, ಸಸಿ ಚೆನ್ನಾಗಿ ಬೆಳಿಲಾರದೆ ಏನೋ ಒಂದು ಭೂಮಿ ಚೆನ್ನಾಗಿ ಹದ ಮಾಡಿರಂಗಿಲ್ಲ ಅಂತ ಟೈಮಲ್ಲಿ ಏನಾಗ್ಬಿಡ್ತೈತಿ, ಅದು ಸಸಿಯಲ್ಲೇ ಸತ್ತೋಗ್ಬಿಡುತ್ತೆ. ಸೊ ಆದ್ರಿಂದ ಬೀಜದ ಒಂದು ಜರ್ಮಿನೇಷನ್ ಅಥವಾ ಈಗ ಬೀಜ ಮೊಳಕೆ ಶಕ್ತಿಯ ಜೊತೆಗೆ ಬೀಜ ಬಲ ಇರುವಂತದ್ದು ಒಂದು ಅತಿ ಮುಖ್ಯವಾದ ಅಂಶವಂತೂ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಹಾಗೇನೆ ಬೀಜಕ್ಕೆ ಸಾಕಷ್ಟು ಮಹತ್ವ ಇದೆ ಅಂತ ಹೇಳಿದ್ರಿ. ಒಳ್ಳೆಯ ಗುಣಮಟ್ಟ ಇತ್ತು ಅಂತಂದ್ರೆ ಬೀಜ ಇಳುವರಿಯನ್ನು ಪಡ್ಕೊಳ್ಳಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳಿದ್ರಿ. ಒಳ್ಳೆಯ ಬೀಜವನ್ನು ಆಕಾರ ಮಾಡ್ಕೊಂಡು ಹೋಗ್ಲಿಕ್ಕೆ ಅಥವಾ ಒಳ್ಳೆಯ ಗುಣಮಟ್ಟದ ಬೀಜವನ್ನು ತಯಾರು ಮಾಡ್ಲಿಕ್ಕೆ ಏನು ಮುನ್ನೆಚ್ಚರಿಕೆ ಕ್ರಮವನ್ನು ತಗೋಬೇಕು?
ರೈತ ಬಾಂಧವರೇ, ಸೊ ಈಗ ಒಂದು 3 ಪ್ಯಾರಾಮೀಟರ್ ನಾನು ಹೇಳಿದ್ದೀನಿ. ಸೊ ಒಂದು ಅತಿ ಮುಖ್ಯವಾದುದು ಅಂತಂದ್ರೆ ಈಗ ಬೀಜದ ಅನುವಂಶಿಕ ಶುದ್ಧತೆ, ಮೊಳಕೆ ಶಕ್ತಿ ಆಯಿತು, ಬೀಜ ಬಲ ಆಯಿತು. ಅದರ ಜೊತೆಗೆ ಬೀಜ ಭೌತಿಕ ಶಕ್ತಿ ಅಂತ ಇನ್ನೊಂದು ಹೇಳ್ತೇವೆ ನಾವು. ಸೊ ಇದು ಭೌತಿಕ ಶಕ್ತಿ ಏನು ತೋರಿಸುತ್ತಪ್ಪ ಅಂತಂದ್ರೆ, ಸೊ ಬೀಜದಲ್ಲಿ ಇರುವಂಥ ಕಸ, ಕಡ್ಡಿ, ಮಣ್ಣು, ಒಡಕು ಬೀಜ ಅವು ಯಾವುದೇ ಥರದ ಇರಬಾರ್ದು. ಸೊ ಇದಕ್ಕೂ ಒಂದು ನಿರ್ದಿಷ್ಟವಾದ ಒಂದು ಪ್ರಮಾಣ ಇರುತ್ತದೆ. ಕನಿಷ್ಠ ಒಂದು 98% ಇರಬೇಕಾಗ್ತದೆ. ಬಹಳ ಬೆಳೆಗಳಲ್ಲಿ 98 ಇದೆ, ಕೆಲವು ಬೆಳೆಗಳಲ್ಲಿ ಮಾತ್ರ ಅದೊಂದು 97%, ಅಂದರೆ 97%ರಷ್ಟು, 97ರಿಂದ 98, ಅದಕ್ಕಿಂತ ಜಾಸ್ತಿನೇ ಇರಬೇಕಾಗತ್ತೆ. ಅಂದರೆ ಇದೇನು ತೋರಿಸ್ತದೆ, ಬೀಜವನ್ನು ಚೆನ್ನಾಗಿ ಸಂಸ್ಕರಣೆ ಮಾಡಿದಾರೋ ಇಲ್ಲೋ, ಎಲ್ಲ ಕಸ ಕಡ್ಡಿ ಹೋಗಿದಾವೋ ಇಲ್ಲೋ, ಒಳ್ಳೆಯ ಒಂದು ಗುಣಮಟ್ಟದ ಬೀಜವನ್ನು ಆಯ್ಕೆ ಮಾಡುವಲ್ಲಿ ಇದು ಬೀಜದ ಭೌತಿಕ ಶುದ್ಧತೆ ನಮಗೆ ಅತಿ ಪ್ರಾಮುಖ್ಯವಾದದ್ದು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಇದನ್ನು ಮಾಡೋದ್ರಿಂದ ಏನಾಗುತ್ತೆ, ಬೀಜ ನಾವು ಸಂಸ್ಕರಣೆ ಮಾಡಿದಾಗ ಅವೆಲ್ಲ ಹೋಗ್ಬಿಡುತ್ತೆ. ಒಳ್ಳೆ ಬೀಜ ಮಾತ್ರ, ಒಂದು ಗಟ್ಟಿಯಾದಂಥ ಬೀಜ, ಗಾತ್ರ ಚೆನ್ನಾಗಿರೋದಂತ ಮಾತ್ರ ನಾವು ಬೀಜಕ್ಕಾಗಿ ಉಪಯೋಗ ಮಾಡಬೇಕಾಗತ್ತೆ. ಅದರ ಜೊತೆಗೆ ನಾವು ಬೀಜವನ್ನು ಸಂಸ್ಕರಣೆ ಮಾಡಿ ಮುಂದೆ ನಾವು ಪೊಟ್ಟಣೀಕರಣ ಮಾಡುವಾಗ ಸಹ ನಾವು ಬೀಜದ ಒಂದು ತೇವಾಂಶ ಬಗ್ಗೆನೂ ನಾವು ಅತಿ ಮುಖ್ಯವಾದಂತ ಹೇಳಕ್ ಬಯಸ್ತಾ ಇದ್ದೀನಿ ಇಲ್ಲಿ. ಯಾಕಪ್ಪ ಅಂತಂದಾಗ ಬೀಜ ತೇವಾಂಶ ಒಂದು ಬೇರೆ ಬೇರೆ ಬೆಳೆಗಳಲ್ಲಿ ಬೇರೆ ಬೇರೆ ಇರಬೇಕಾಗತ್ತೆ. ಸೊ ಅದು ನೀವು ಈಗ ಅರವೆ ಚೀಲದಲ್ಲಿ ಪ್ಯಾಕ್ ಮಾಡಬೇಕಾದಾಗ ಸಾಧಾರಣವಾಗಿ ಸೊ ಏಕದಳ ಧಾನ್ಯಗಳಲ್ಲಿ 12ರಿಂದ 13 ಇದ್ರೆ ನಡೆಯುತ್ತೆ. ಸೊ ಅದೇ ಥರ ದ್ವಿದಳ ಧಾನ್ಯದಲ್ಲಿ ಗರಿಷ್ಠ 9% ಇರಬೇಕಾಗತ್ತೆ. ಅದೇ ಹತ್ತಿ ಹೋದ್ರೆ ನೀವು 6% ಇರಬೇಕಾಗತ್ತೆ. ನೀವು ಬೇರೆ ಬೇರೆ ಈಗ ಪ್ರೈವೇಟ್ ಕಂಪ್ನೀಸ್ ಎಲ್ಲ ಪೌಚಸ್ ಅಲ್ಲಿ ನೋಡ್ತಾ ಇದ್ದೀರಿ. ಸೊ ಪೌಚಸ್ ಈಗ ಅದರಲ್ಲಿ ಮಾಡಬೇಕಾದಾಗ ಏನಾಗತ್ತಪ್ಪ ಅಂತಂದಾಗ ಈಗ ಏಕದಳ ಧಾನ್ಯಗಳಲ್ಲಿ 10%, ಆಮ್ಯಾಗ ದ್ವಿದಳ ಧಾನ್ಯದಲ್ಲಿ 7ರಿಂದ 8% ಇರಬೇಕಾಗತ್ತೆ. ಹತ್ತಿಯಲ್ಲಿ ಕೂಡ ಒಂದು 6% ಇರಬೇಕಾಗತ್ತೆ. ಸೊ ಇದು ಒಂದು ಅತಿ ಮುಖ್ಯವಾದ ಒಂದು ಅಂಶ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಯಾಕಂದ್ರೆ ನಾವು ಹೆಚ್ಚಿಗೆ ಇರುವಂಥ ತೇವಾಂಶ ಇರುವಂಥ ಬೀಜವನ್ನು ನಾವು ಪೊಟ್ಟಣೀಕರಣ ಮಾಡಿದಾಗ ಏನಾಗುತ್ತೆ, ಸೊ ಅಲ್ಲಿ ನಮಗ ರೋಗಗಳು ಬರೋ ಚಾನ್ಸಸ್ ಇರುತ್ತೆ, ಬೀಜ ಕೆಡುವ ಚಾನ್ಸಸ್. ಆದ್ರಿಂದ ಅದನ್ನು ನಾವು ಚೆನ್ನಾಗಿ ಅರ್ಥಕೊಳ್ಬೇಕಾಗತ್ತೆ. ಸೊ ಅದರ ಜೊತೆಗೆ ಬೀಜ ಆರೋಗ್ಯ ಅಥವಾ ಸ್ವಚ್ಛತೆ ಇದು ಅವಲಂಬನೆ ಆಗಿರೋದು ಮುಖ್ಯವಾಗಿ ನಾವು ಬೀಜ ತೇವಾಂಶದ ಮೇಲೆ ಇರುತ್ತೆ. ನಾವು ಬೀಜ ಚೆನ್ನಾಗಿ ಒಣಗಿಸಿದ್ರೆ ರೋಗದಿಂದ ನಾವು ತಡೆಗಟ್ಟಬಹುದು.
ಒಳ್ಳೆಯದು ಸರ್, ತಾವು ಹೇಳಿದ ಪ್ರಕಾರ ಬೀಜದ ಗಾತ್ರ ಕೂಡ ಚೆನ್ನಾಗಿರಬೇಕು, ತೂಕ ಚೆನ್ನಾಗಿರಬೇಕು, ಬೀಜದ ಮೊಳಕೆ ಪ್ರಮಾಣ ಕೂಡ ಅತಿ ಉತ್ತಮವಾಗಿರಬೇಕು, ಜೊತೆ ಬೀಜದ ಬಲ ಇರಬೇಕು. ಇಷ್ಟೆಲ್ಲ ಗುಣಧರ್ಮಗಳನ್ನು ಹೊಂದಿರೋದ್ರಿಂದ ಒಳ್ಳೆಯ ಲಾಭ ಬರಲಿಕ್ಕೆ ಸಾಧ್ಯ ಆಗ್ತದೆ, ಒಳ್ಳೆಯ ಬೆಳೆ ಬರಲಿಕ್ಕೆ ಸಾಧ್ಯ ಇದೆ ಅಂತ ಅಂದ ಮಾಹಿತಿಯನ್ನು ಹೇಳಿದ್ರಿ. ಈಗ ನಾವು ಮುಂಗಾರು ಹಂಗಾಮಿಗೆ ಬಂದರೆ ರೈತ ಬಾಂಧವರು ನಮ್ಮ ಭಾಗದಲ್ಲಿ ಹೆಸರು ಮತ್ತು ಸಜ್ಜೆ, ತೊಗರಿ, ಭತ್ತ ಇವುಗಳನ್ನು ಬೆಳೀತಾರೆ. ಮತ್ತು ಅಲ್ಲಲ್ಲಿ ರೈತ ಬಾಂಧವರು ಈ ತೃಣಧಾನ್ಯಗಳನ್ನು, ಸಿರಿಧಾನ್ಯಗಳನ್ನು ಅಲ್ಲಲ್ಲಿ ಬೆಳೀತಾರೆ. ರೈತ ಬಾಂಧವರು ಈ ಮುಂಗಾರು ಹಂಗಾಮಿಗೆ ಬೆಳೆಗಳನ್ನು ಬಿತ್ತಬೇಕಪ್ಪ ಅಂತಂದರೆ ಯಾವ ತಳಿಯ ಬೀಜವನ್ನು, ಮುಖ್ಯವಾಗಿ ನಮ್ಮ ಹೆಸರು ಬೀಜವನ್ನು ಬಿತ್ತನೆ ಯಾವ ರೀತಿಯಾಗಿ ಮಾಡಬೇಕು, ಯಾವ ತಳಿಯನ್ನು ಆಯ್ಕೆ ಮಾಡಿಕೊಂಡ್ರೆ ಉತ್ತಮ ಅಂತ ಹೇಳ್ತಿರ್ತಾವೆ?
ರೈತ ಬಾಂಧವರೇ, ಸೊ ಹೆಸರಿನಲ್ಲಿ ನಾವು ಮಾತಾಡ್ಬೇಕಂತಂದ್ರೆ ಸೊ ಈಗ BGS 9 ಅಂತಿದೆ. ಸೊ ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಅಭಿವೃದ್ಧಿಪಡಿಸುವಂತ ತಳಿ ಇದು. ಸೊ ಈ ಒಂದು ತಳಿ ಒಂದು 65ರಿಂದ 67 ದಿನಗಳಲ್ಲಿ ಮಾಗುತ್ತದೆ. ಅದರ ಜೊತೆಗೆ ಇದರದ್ದು ಒಂದು ವಿಶೇಷ ಗುಣಗಳು ಏನಪ್ಪಾ ಅಂತಂದ್ರೆ 55ರಿಂದ 60 ಸೆಂಟಿಮೀಟರ್ ಎತ್ತರ ಬೆಳೆಯುತ್ತದೆ. ಸೊ ಇದು ಎತ್ತರ ಬೆಳೆಯೋದ್ರಿಂದ ನಮಗೆ ಯಂತ್ರದಿಂದ ಕಟಾವು ಮಾಡಲು ಒಂದು ಸೂಕ್ತವಾದ ತಳಿ ಅಂತ ಹೇಳಿಕ್ಕೆ ಬಯಸ್ತೇನೆ. ಸೊ ಅದರ ಜೊತೆಗೆ ಮಜ್ಜಿಗೆ ರೋಗ ತಡೆದುಕೊಳ್ಳುವ ಒಂದು ಶಕ್ತಿ ಹೊಂದಿರುತ್ತದೆ. ಇನ್ನೊಂದು ಒಂದು ಉತ್ತಮವಾದ ಒಂದು ಗುಣಧರ್ಮ ಈ ತಳಿದ ಏನಪ್ಪಾ ಅಂತಂದ್ರೆ ಕಾಯಿಗಳು ಸ್ವಲ್ಪ ಉದ್ದವಾಗಿರುತ್ತವೆ ಮತ್ತು ಕಾಳುಗಳು ಸಹ ದಪ್ಪವಾಗಿ ಮತ್ತು ಮಿಂಚು ಹಸಿರಿನ ಬಣ್ಣವನ್ನು ಹೊಂದಿರುತ್ತದೆ. ಸೊ ಅದೇ ರೀತಿಯಾಗಿ ಈ ಒಂದು ತಳಿ ಮುಂಗಾರು ಹಂಗಾಮಿನಲ್ಲಿ ಬಿತ್ತಲು ಸೂಕ್ತವಾದ ತಳಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇತ್ತಿತ್ತಲಾಗಿ ನಮ್ಮ ಒಂದು ವಿದ್ಯಾಲಯದಿಂದ ಇನ್ನೊಂದು ತಳಿಯಾದ TRCRM 147 ಅಂತ ಇನ್ನೊಂದು ತಳಿ ಇದೆ. ಈ ತಳಿಯು ಸಹ 65ರಿಂದ 67 ದಿನಗಳಲ್ಲಿ ಮಾಗುತ್ತದೆ. ಈ ಒಂದು ತಳಿಯ ವಿಶೇಷ ಗುಣ ಏನಪ್ಪಾ ಅಂದ್ರೆ ಹಳದಿ ನಂಜು ರೋಗಕ್ಕೆ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತದೆ. ಆದ್ರೆ ಈ ತಳಿಯನ್ನು ನಾವು ಬೇಸಿಗೆ ಹಂಗಾಮಿನಲ್ಲಿ ಉಪಯೋಗಿಸಬಹುದು ಅಂತ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. BGS 9 ಒಂದು ತಳಿ ಏನಿದೆಯಲ್ಲ, ಸೊ ಈ ಒಂದು ತಳಿಯ ಒಂದು ಇಳುವರಿ ಸಾಮರ್ಥ್ಯ 10ರಿಂದ 12 ಕ್ವಿಂಟಲ್ ಒಂದು ಹೆಕ್ಟರ್ಗೆ ಇರುತ್ತದೆ. ಅದೇ ರೀತಿ ಬೇಸಿಗೆ ಹಂಗಾಮಿನಲ್ಲಿ ಬೆಳೆಯತಕ್ಕಂತ ತಳಿಯಾದ TRCRM 147 ಇದರ ಇಳುವರಿ ಸಾಮರ್ಥ್ಯ ಒಂದು 7ರಿಂದ 8 ಕ್ವಿಂಟಲ್ ಒಂದು ಹೆಕ್ಟರ್ಗೆ ಇರುತ್ತದೆ ಅಂತ ಹೇಳಿ ಬಯಸ್ತೇನೆ.
ಮುಖ್ಯವಾಗಿ ನಮ್ಮ ರಾಯಚೂರು ಜಿಲ್ಲೆ ಆಗಿರ್ಬೋದು ಅಥವಾ ನಮ್ಮ ಕೊಪ್ಪಳ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ತೊಗರಿಯನ್ನ ಹೆಚ್ಚಿನ ಪ್ರಮಾಣದಲ್ಲಿ ರೈತ ಬಾಂಧವರು ಬಿತ್ತನೆಯನ್ನ ಮಾಡ್ತಾರೆ. ತೊಗರಿಯಲ್ಲಿ ಏನೇನು ತಳಿಗಳಿದಾವೆ, ಅವುಗಳ ವಿಶೇಷತೆ ಏನು ಅಂತ ಹೇಳ್ತೀರಿ? ನೀರಿನ ಅನುಕೂಲತೆ ಇದ್ದವರು ಅಥವಾ ಈ ಮಳೆಯಾಶ್ರಯದಲ್ಲಿ ನೀರು ಈ ತೊಗರಿಯನ್ನು ಬೆಳೆಯುವಂತಹ ರೈತ ಬಾಂಧವರಿಗೆ.
ರೈತ ಬಾಂಧವರೇ, ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ತೊಗರಿ ತಳಿಗಳಲ್ಲಿ ಮುಂಚೂಣಿಯಲ್ಲಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ನಮ್ಗೆ ಅತಿ ಮುಖ್ಯವಾದ ಒಂದು 4 ತಳಿಗಳಿದಾವು. ಈಗ ಒಂದು ಪ್ರಚಲಿತದಲ್ಲಿ ಇರುವಂತ ಮುಖ್ಯವಾದ ತಳಿ ಅಂದರೆ ಈಗ TS3R ಅಂತ ತಾವೆಲ್ಲ ಕೇಳಿದಿರಿ. ಆಮೇಲೆ ನಮ್ಮ ರೈತ ಬಾಂಧವರು ಇದನ್ನು ಬಹಳ ದಿನಗಳಿಂದ ಸಹ ಬೆಳೀತಾ ಇದ್ದಾರೆ. ಈ ಒಂದು ತಳಿಯ ಒಂದು ಅವಧಿ ಏನಪ್ಪಾ ಅಂದ್ರೆ ಒಂದು 150ರಿಂದ 165 ದಿನಗಳಲ್ಲಿ ಮಾಗುತ್ತದೆ. ಈ ಒಂದು ತಳಿಯನ್ನು ವಲಯ 1, 2 ಮತ್ತು 3ರಲ್ಲಿ ಬೆಳೆಯಬಹುದಂತ ಹೇಳಲಿಕ್ಕೆ ಬಯಸ್ತಿದ್ದೇನೆ. ಸೊ ಅದೇ ರೀತಿಯಾಗಿ ಈ ತಳಿಯ ಒಂದು ಗಿಡದ ಎತ್ತರ ಏನಿದೆಯಲ್ಲ, ಸೊ 130ರಿಂದ 160 ಸೆಂಟಿಮೀಟರ್ ಎತ್ತರ ಬೆಳೆಯುತ್ತದೆ. ಈ ಒಂದು ತಳಿಯ ಏನಪ್ಪಾ ಅಂತಂದ್ರೆ ಮಧ್ಯದಿಂದ ಆಳವಾದ ಕಪ್ಪು ಭೂಮಿಗೆ ಸೂಕ್ತವಾದ ತಳಿ. ಒಂದು ಇದರ ಗುಣಧರ್ಮ ಏನಪ್ಪಾ ಅಂದ್ರೆ ಹೂವಿನ ದಳಗಳ ಮೇಲೆ ನೇರಳೆ ಬಣ್ಣ ಇರುತ್ತದೆ. ಈ ಒಂದು ತಳಿ ಏನಿದೆಯಲ್ಲ, ಸೊ ಮಳೆಯಾಶ್ರಿತ ಪ್ರದೇಶದಲ್ಲಿ ರೈತ ಬಾಂಧವರು ಈ ತಳಿಯನ್ನು ಆಯ್ಕೆ ಮಾಡಿಕೊಳ್ಬಹುದು ಅಂತ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಮುಂದುವರಿದು ಎರಡನೇ ತಳಿಯಾದಂತ GRG 811. ಈ ತಳಿಯನ್ನು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ 2018ರಲ್ಲಿ ಅಧಿಸೂಚನೆ ಮಾಡಲಾಗಿರುತ್ತದೆ. ಈ ಒಂದು ತಳಿಯ ಅವಧಿ ಏನಪ್ಪಾ ಅಂತಂದ್ರೆ 160ರಿಂದ 65 ದಿನದಲ್ಲಿ ಮಾಗುವಿಕೆಗೆ ಬರುತ್ತದೆ. ಈ ತಳಿಯನ್ನು ವಲಯ 1 ಮತ್ತು 2ರಲ್ಲಿ ರೈತ ಬಾಂಧವರು ಆಯ್ಕೆ ಮಾಡಿಕೊಳ್ಬೇಕಂತ ನಾನು ತಿಳಿಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಎತ್ತರ 150ರಿಂದ 175 ಸೆಂಟಿಮೀಟರ್, ಅಂದ್ರೆ TS3R ಸ್ವಲ್ಪ ಎತ್ತರ ಬೆಳೀತದೆ ಇದರ ಇಳುವರಿ ಸಾಮರ್ಥ್ಯ 15ರಿಂದ 16 ಕ್ವಿಂಟಲ್ ಒಂದು ಪ್ರತಿ ಹೆಕ್ಟರ್ಗೆ ಬರುತ್ತದೆ. ಒಂದು ವಿಶೇಷ ಗುಣಧರ್ಮ ಏನಪ್ಪಾ ಅಂದ್ರೆ ಈ ತಳಿದು ಆಳವಾದ ಕಪ್ಪು ಭೂಮಿಗೆ ಸೂಕ್ತವಾದ ತಳಿ ಅಂತ ಹೇಳಲಿಕ್ಕೆ ಬಯಸ್ತೇವೆ. ಇನ್ನೊಂದು ಏನಪ್ಪಾ ಅಂದ್ರೆ ನೆಟೆ ಮತ್ತು ಗೊಡ್ಡ ರೋಗವನ್ನು ತಡೆದುಕೊಳ್ಳುವ ಶಕ್ತಿಯನ್ನು ಈ ತಳಿಯು ಹೊಂದಿರುತ್ತದೆ. ಇದರ ಜೊತೆಗೆ ಇತ್ತಿತ್ತಲಾಗಿ 2020ರಲ್ಲಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಈ ಒಂದು ಇನ್ನೊಂದು ತಳಿಯಾದಂತಹ GRG 152, ಅಂದ್ರೆ ಇದು ಭೀಮಾ ಅಂತ ಕೂಡ ಪ್ರಚಲಿತದಲ್ಲಿದೆ. ಈ ಒಂದು ತಳಿಯನ್ನು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿಂದ ಇದು ಸಹ ಬಿಡುಗಡೆಗೊಂಡಿರುತ್ತದೆ. ಈ ಒಂದು ತಳಿಯ ವಿಶೇಷ ಗುಣ ಏನಂದ್ರೆ ಇದು ಕೂಡ ಒಂದು 165 ದಿನಗಳಲ್ಲಿ ಮಾಗುತ್ತದೆ. ಮುಂದುವರೆದು ಈ ತಳಿಯನ್ನು 1, 2 ಮತ್ತು 3 ವಲಯದಲ್ಲಿ ರೈತ ಬಾಂಧವರು ಆಯ್ಕೆ ಮಾಡಿಕೊಳ್ಳಬಹುದು. ಅಂದರೆ ಈಗ ನಮ್ಮ ಬೀದರ್ನಿಂದ ಹಿಡಿದು ಕಲಬುರಗಿ ಆಯಿತು, ರಾಯಚೂರು ಆಯಿತು, ಇವೆಲ್ಲ ಭಾಗಗಳಲ್ಲಿ ಈ ಒಂದು ತಳಿಯನ್ನು ಬೆಳೀಲಿಕ್ಕೆ ಅನುಕೂಲವಾಗುತ್ತದೆ. ಈ ಒಂದು ತಳಿಯು ಹೆಚ್ಚಿನ ಇಳುವರಿ ಕೊಡುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಅಂದರೆ ಕನಿಷ್ಠ ಒಂದು 18ರಿಂದ 20 ಕ್ವಿಂಟಲ್ ಪ್ರತಿ ಹೆಕ್ಟರ್ಗೆ ಇಳುವರಿ ಬರುವ ಸಾಧ್ಯತೆ ಇದೆ, ಚೆನ್ನಾಗಿ ಭೂಮಿಯನ್ನು ತಯಾರು ಮಾಡಿ ಬೆಳೆದ ಸಂದರ್ಭದಲ್ಲಿ. ಮುಂದುವರೆದ ಇದರ ವಿಶೇಷ ಗುಣಧರ್ಮ ಏನಪ್ಪಾ ಅಂತಂದ್ರೆ ಅಧಿಕ ಇಳುವರಿ ಕೊಡುವ ಒಂದು ತಳಿ. ಈ ಒಂದು ತಳಿಯ ವಿಶೇಷ ಗುಣಧರ್ಮಗಳು ಏನಂದ್ರೆ ಈ ತಳಿಯು ಅಧಿಕ ಇಳುವರಿಯನ್ನು ಕೊಡುತ್ತದೆ, ಮುಂದುವರೆದ ನೆಟೆ ರೋಗಕ್ಕೆ ನಿರೋಧಕ ಶಕ್ತಿ ಹೊಂದಿರುತ್ತದೆ, ಗೊಡ್ಡು ರೋಗಕ್ಕೆ ಸಹಿಷ್ಣುತೆಯನ್ನು ಹೊಂದಿರುತ್ತದೆ, ಕಪ್ಪು ಮತ್ತು ಆಳವಾದ ಭೂಮಿಗೆ ಸೂಕ್ತವಾದಂತಹ ಒಂದು ತಳಿ. ಮೂರನೆಯದಾಗಿ ಏನಪ್ಪಾ ಅಂದ್ರೆ ಇದು ನೇರಳೆ ಬಣ್ಣದ ಗೆರೆ ಹೊಂದಿರುವ ಬುಡ್ಡಿಯನ್ನು ಹೊಂದಿರುತ್ತದೆ. ಅಂದ್ರೆ ಈ ಮೂರು ವೆರೈಟಿಯಲ್ಲಿ ಏನೇನು ವ್ಯತ್ಯಾಸಗಳು ಇರುತ್ತವೆ ಅನ್ನೋದು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆಗೆ ಇನ್ನೊಂದು ತಳಿಯಾದಂತ ದೀರ್ಘಾವಧಿ ತಳಿ ಇದೆ ಇದು. ಸೊ BSMR 736 ಅಂತ ಇನ್ನೊಂದು ತಳಿ ಇದೆ. ಇದು ದೀರ್ಘಾವಧಿ ತಳಿಯಾಗಿರುತ್ತದೆ. ಸೊ ಕನಿಷ್ಠ ಒಂದು 180ರಿಂದ 180 ದಿನಗಳವರೆಗೆ ಇದು ಮಾಗುವಿಕೆಗೆ ಬರುತ್ತದೆ. ಈ ತಳಿ ಆಯ್ಕೆ ಮಾಡುವಂತ ರೈತ ಬಾಂಧವರು ನೀರಾವರಿ ಇರಲೇಬೇಕಾಗುತ್ತದೆ. ಆದ್ದರಿಂದ ಇದು ವಲಯ 1 ಮತ್ತು 2ಕ್ಕೆ ಶಿಫಾರಸು ಮಾಡಿರುವಂತಹ ಒಂದು ತಳಿ. ಇದರ ವಿಶೇಷ ಗುಣಧರ್ಮಗಳೇನಪ್ಪಾ ಅಂದ್ರೆ ಇದು ಕೂಡ ಒಂದು ಅಧಿಕ ಇಳುವರಿ ಕೊಡುವಂತ ತಳಿ, ಗೊಡ್ಡು ರೋಗ ನಿರೋಧಕ ಶಕ್ತಿ ಹೊಂದಿರುತ್ತದೆ. ಮುಖ್ಯವಾಗಿ ಈ ತಳಿಯನ್ನು ನಮ್ಮ ಬೀದರ್ ಭಾಗದಲ್ಲಿ ನಾಟಿ ಪದ್ಧತಿಯಲ್ಲಿ ಬಿತ್ತನೆ ಮಾಡುವಂತ ರೈತರು ಈ ತಳಿಯನ್ನು ಆಯ್ಕೆ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದೇನೆ. ಸೊ ನಾವು ಬೀದರ್ದಲ್ಲಿ ಅಷ್ಟೇ ಅಲ್ಲ, ಬೇರೆ ಇವನ್ ಈಗ ಕಲಬುರಗಿ ಆಯ್ತು, ರಾಯಚೂರು ಆಯ್ತು, ಇತ್ತೀಚಲಾಗಿ ನಾವು ಬೀದರಲ್ಲಿ ಕೂಡ, ಇದು ವಿಜಯಪುರದಲ್ಲಿ ಕೂಡ ನಾವು ಈ ತಳಿಯನ್ನು ಬೆಳೆಯೋದನ್ನು ನೋಡ್ತಾ ಇದ್ದೇವೆ. ಈ ತಳಿ ಆಯ್ಕೆ ಮಾಡುವವರು ರೈತ ಬಾಂಧವರು ಸೊ ನಾಟಿ ಮಾಡಿ ಬಿತ್ತನೆ ಮಾಡಲಿಕ್ಕೆ ಸೂಕ್ತವಾದಂಥ ತಳಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಇದರ ಜೊತೆಗೆ ಇದು ಒಂದು ಕಾಯಿಗಳು ಹಸಿರು ಬಣ್ಣ ಹೊಂದಿರುತ್ತದೆ.
ಅಂತ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ.
ತೊಗರಿಯನ್ನು ಬೆಳೆಯುವಂಥ ರೈತ ಬಾಂಧವರು ತಾವು ಹೇಳಿದ ತಳಿಗಳನ್ನು ನೇರವಾಗಿ ಬಿತ್ತನೆಯನ್ನು ಮಾಡ್ಬೋದು, ಜೊತೆಗೆ ಸಸಿಗಳನ್ನು ಮಾಡಿ ಅದನ್ನು ನೇರವಾಗಿ ನಾಟಿಯನ್ನು ಕೂಡ ಮಾಡ್ಬೋದು ಅಂತ ಒಂದು ವಿಚಾರನ ಹೇಳಿದ್ರಿ. ಮುಖ್ಯವಾಗಿ ನಮ್ಮ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಾಗಿರ್ಬೋದು ಅಥವಾ ನಮ್ಮ ಈ ಒಂದು ಕೃಷ್ಣಾ ನದಿಯ ರೈತ ಬಾಂಧವರು ಈ ನೀರಿನ ನೀರಾವರಿ ಕಾಲುವೆಯನ್ನು ಹೊಂದಿರುವಂಥ ರೈತ ಬಾಂಧವರು ಭತ್ತಕ್ಕೆ ಹೋಗ್ತಾರೆ. ಭತ್ತದಲ್ಲಿ ಯಾವ ತಳಿಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಉತ್ತಮ ಅಂತ ಹೇಳ್ತಿರ್ತಾವೆ?
ಎಲ್ಲ ರೈತ ಬಾಂಧವರಿಗೂ ನಾನು ತಿಳಿಸ್ಕೊಳಿಸೋದು ಏನಪ್ಪಾ ಅಂತಂದ್ರೆ, ಭತ್ತದಲ್ಲಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ತರಿಸಲಾದಂತಹ ತಳಿಗಳಾದ GGB 0501 ಅಂತಿದೆ. ಇದಕ್ಕೆ ಗಂಗಾವತಿ ಸೋನಾ ಅಂತ ಕೂಡ ನಾವು ಹೇಳ್ತೇವೆ. ಈ ಒಂದು ತಳಿಯ ಅವಧಿಯು 135ರಿಂದ 140 ದಿನಗಳಿರುತ್ತದೆ. ಈ ತಳಿಯನ್ನು ವಲಯ 3ಕ್ಕೆ ಶಿಫಾರಸು ಮಾಡಲಾಗಿದೆ. ಮುಂದುವರೆದು ಈ ತಳಿಯು 90ರಿಂದ 95 ಸೆಂಟಿಮೀಟರ್ ಎತ್ತರದವರೆಗೆ ಬೆಳೆಯುತ್ತದೆ. ಇದರ ಇಳುವರಿ ಸಾಮರ್ಥ್ಯ 65ರಿಂದ 70 ಕ್ವಿಂಟಲ್ ಪ್ರತಿ ಹೆಕ್ಟರ್ಗೆ ಪಡೆಯಬಹುದು. ಈ ಒಂದು ತಳಿ GGB 0501 ಅಥವಾ ಗಂಗಾವತಿ ಸೋನಾ ಅಂತ ನಾವೇನು ಹೇಳ್ತೇವಲ್ಲ, ಒಂದು ವಿಶೇಷ ಗುಣಧರ್ಮ ಏನಪ್ಪಾ ಅಂತಂದ್ರೆ ಜವಳು ಅಥವಾ ಸವಳು ಭೂಮಿಗೆ ಒಂದು ಸೂಕ್ತವಾದಂತಹ ತಳಿ ಅಂತ ಹೇಳಿಕ್ ಬಯಸ್ತೇನೆ. ಅದೇ ರೀತಿಯಾಗಿ ಎಲೆ ಕವಚ ಮುಚ್ಚು ರೋಗ, ದುಂಡಾಣು ಅಂಗಮಾರಿ ರೋಗ, ಬೆಂಕಿ ರೋಗ ಮತ್ತು ಕಂತು ಜಿಗಿ ರೋಗ ಹುಳುವಿಗೆ ಸಹಿಷ್ಣುತೆ ಹೊಂದಿರುವಂತ ತಳಿ. ಮುಂದುವರೆದ ಎರಡನೇ ತಳಿಯಾದಂತ RNR 15048 ಅಂತ ಏನು ಹೇಳ್ತಾ ಇದ್ದೇವಲ್ಲ, ಸೊ ಈ ಒಂದು ತಳಿಯು ಸುಮಾರು 120ರಿಂದ 120 ದಿನಗಳಲ್ಲಿ ಮಾಗುವಿಕೆಗೆ ಬರುತ್ತದೆ. ಈ ತಳಿಯನ್ನು ವಲಯ 2 ಮತ್ತು 3ಗಳಲ್ಲಿ ಮುಂಗಾರು ಹಂಗಾಮಿನಲ್ಲಿ ಸೂಕ್ತವಾದಂಥ ತಳಿ. ಈ ತಳಿಯ ಗಿಡದ ಎತ್ತರ 90ರಿಂದ 100 ಸೆಂಟಿಮೀಟರ್ ವರೆಗೆ ಬೆಳೆಯುತ್ತದೆ. ಸೊ ಇಳುವರಿ ಸಾಮರ್ಥ್ಯ ಸುಮಾರು 60ರಿಂದ 65 ಕ್ವಿಂಟಲ್ ಪ್ರತಿ ಹೆಕ್ಟರ್ಗೆ ಪಡೆಯಬಹುದು ರೈತ ಬಾಂಧವರು. ವಿಶೇಷ ಗುಣಧರ್ಮಗಳೇನಪ್ಪಾ ಅಂದ್ರೆ ಧಾನ್ಯದ ಗುಣಮಟ್ಟ BPT 5204 ಅಂದ್ರೆ BPT 5204 ತಳಿ ಸಮನಾಗಿರುತ್ತದೆ. ಆಮ್ಯಾಗ ಇದು ಅಲ್ಪಾವಧಿ ತಳಿಯಾಗಿರುತ್ತದೆ. 120ರಿಂದ 125 ದಿನಗಳಲ್ಲಿ ಮಾಗುವಿಕೆಗೆ ಬರುತ್ತದೆ. ಉತ್ಕೃಷ್ಟ ಗುಣಮಟ್ಟದ ಅಕ್ಕಿಯನ್ನು ಈ ಒಂದು ತಳಿಯಿಂದ ಪಡೆಯಬಹುದು. ಕಾಳಿನ ಗಾತ್ರ ಮಧ್ಯಮ ಸಣ್ಣದಾಗಿರುತ್ತದೆ.
ಇತ್ತೀಚೆಗೆ ಜನ ರೈತ ಬಾಂಧವರು ಬೆಳೀಲಿಕ್ಕೆ ಮುಂದೆ ಬರ್ತಿದ್ದಾರೆ. ಸುಮಾರು ವರ್ಷಗಳ ಹಿಂದೆ ಬಹಳಷ್ಟು ಪ್ರದೇಶದಲ್ಲಿ ನಮ್ಮ ಎಣ್ಣೆಕಾಳು ಬೆಳೆ ಸೂರ್ಯಕಾಂತಿಯನ್ನು ಬೆಳೀತಿದ್ರು. ಕಾರಣಾಂತರಗಳಿಂದ ರೈತ ಬಾಂಧವರು ಅದನ್ನು ಸ್ವಲ್ಪ ಕಡಿಮೆ ಮಾಡಿದರು. ಇತ್ತೀಚೆಗೆ ಸೂರ್ಯಕಾಂತಿಗೂ ಕೂಡ ಬೇಡಿಕೆ ಹೆಚ್ಚಾಗಿ ಬರ್ತಾ ಇದೆ. ರೈತ ಬಾಂಧವರು ಬೆಳೆಯನ್ನು ಬೆಳೀತಿದ್ದಾರೆ. ಸೂರ್ಯಕಾಂತಿಯನ್ನು ಬೆಳೆಯುವಂಥ ರೈತ ಬಾಂಧವರು ಯಾವ ಯಾವ ಬೆಳೆಯನ್ನು ಅಥವಾ ಯಾವ ತಳಿಯನ್ನು ಆಯ್ಕೆ ಮಾಡಿಕೊಂಡ್ರೆ ಉತ್ತಮ ಅಂತ ಹೇಳ್ತಿರ್ತಾವೆ?
ರೈತ ಬಾಂಧವರೇ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರುದಿಂದ ಅಭಿವೃದ್ಧಿಪಡಿಸಿರುವಂಥ ಎರಡು ಹೊಸ ತಳಿಗಳಾದ RSFH 1887 ಅಂತ ಇದೆ ಒಂದು ತಳಿ. ಸೊ ಇದು ಒಂದು ತಳಿಯು 95ರಿಂದ 100 ದಿನಗಳಲ್ಲಿ ಮಾಗುವಿಕೆಗೆ ಬರುತ್ತದೆ. ವಲಯ 1, 2ಕ್ಕೆ ಶಿಫಾರಸು ಮಾಡಿರುವಂಥ ತಳಿ ಇದು.
ಈ ಗಿಡದ ಒಂದು ಎತ್ತರ 180ರಿಂದ 190 ಸೆಂಟಿಮೀಟರ್ ವರೆಗೂ ಬೆಳೆಯುತ್ತದೆ. ಈ ತಳಿಯ ಒಂದು ಇಳುವರಿ ಸಾಮರ್ಥ್ಯ ಏನಪ್ಪಾ ಅಂದ್ರೆ 12ರಿಂದ 16 ಕ್ವಿಂಟಲ್ ಒಂದು ಪ್ರತಿ ಹೆಕ್ಟರ್ಗೆ ರೈತ ಬಾಂಧವರು ಪಡೆಯಬಹುದು. ಈ ತಳಿಯ ವಿಶೇಷ ಗುಣಧರ್ಮಗಳು ಏನಪ್ಪಾ ಅಂತಂದ್ರೆ ಎಲೆ ಚುಕ್ಕೆ ರೋಗ ಮತ್ತು ನಂಜಾನು ರೋಗಕ್ಕೆ ತಡೆದುಕೊಳ್ಳುವಂತ ಶಕ್ತಿಯನ್ನು ಹೊಂದಿರುತ್ತದೆ. ತಳಿಯಲ್ಲಿ ಎಣ್ಣೆ ಪ್ರಮಾಣ ಸಾಧಾರಣವಾಗಿ 38ರಿಂದ 40% ಇರುವುದನ್ನು ನಾವು ಕಂಡಿದ್ದೇವೆ. ಸೊ ಇದರ ಜೊತೆಗೆ ಇನ್ನೊಂದು ಮುಖ್ಯವಾದ ಸೂರ್ಯಕಾಂತಿ ಸಂಕರಣ ತಳಿ ಅಂತ ನಾವೇನ್ ಹೇಳ್ತೇವಲ್ಲ, ಹೈಬ್ರಿಡ್ ಸನ್ಫ್ಲವರ್ RSFH 700, ಎರಡೂ ತಳಿ ಕೂಡ ಇದು RSFH 1887 ಇರ್ಬೋದು, RSFH 700, ಇವೆರಡೂ ತಳಿಯು ಸಂಕರಣ ತಳಿಗಳೇ ಆಗಿರುತ್ತವೆ. ಎರಡನೇ ತಳಿಗಳಾದಂಥ ಆದ RSFH 700 ಅಂತ ಏನ್ ಹೇಳ್ತೇವಲ್ಲ, ಸೊ ಈ ಒಂದು ತಳಿಯ ಅವಧಿ 92ರಿಂದ 95 ದಿನಗಳಲ್ಲಿ ಮಾಗುವಿಕೆಗೆ ಬರುತ್ತದೆ. ಈ ಒಂದು ತಳಿ ವಲಯ 1, 2 ಮತ್ತು 3ಕ್ಕೆ ಶಿಫಾರಸು ಮಾಡಲಾಗಿರುವಂತಹ ತಳಿ. ಈ ಗಿಡದ ಎತ್ತರ 170ರಿಂದ 185 ಸೆಂಟಿಮೀಟರ್ ವರೆಗೂ ಬೆಳೆಯುತ್ತದೆ. ಈ ತಳಿಯ ಒಂದು ಇಳುವರಿ ಸಾಮರ್ಥ್ಯ 13ರಿಂದ 16 ಕ್ವಿಂಟಲ್ ಪ್ರತಿ ಹೆಕ್ಟರ್ಗೆ ಪಡೆಯಬಹುದು ರೈತ ಬಾಂಧವರು. ಈ ಒಂದು ತಳಿಯು ಇತ್ತೀಚಲಾಗಿ 2021ರಲ್ಲಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಬಿಡುಗಡೆಯಾಗಿರುವಂತಹ ತಳಿ. ಇದರ ಒಂದು ವಿಶೇಷ ಗುಣಧರ್ಮ ಏನಪ್ಪಾ ಅಂದ್ರೆ ಕಪ್ಪು ಬಣ್ಣದ ಬೀಜವನ್ನು ಹೊಂದಿರುತ್ತದೆ. ಸೊ ಸುಮಾರು ಎಣ್ಣೆ ಅಂಶ ಏನಪ್ಪಾ ಅಂದ್ರೆ 38ರಿಂದ 40 ಶೇಕಡ 38ರಿಂದ 40% ಎಣ್ಣೆ ಅಂಶವನ್ನು ನಾವು ಈ ತಳಿಯಲ್ಲಿ ನೋಡಬಹುದು. ಇನ್ನೊಂದು ವಿಶೇಷ ಗುಣಧರ್ಮ ಏನಪ್ಪಾ ಅಂದ್ರೆ ಬೂದಿ ರೋಗಕ್ಕೆ ಮಧ್ಯಮ ನಿರೋಧಕ ಶಕ್ತಿಯನ್ನು ಹೊಂದಿರುವಂತಹ ತಳಿ.
ಒಳ್ಳೆಯದು ಸರ್, ತಾವು ಹೇಳಿದ ಎಲ್ಲ ವಿಚಾರಗಳನ್ನು ರೈತ ಬಾಂಧವರು ಬರುವ ಹಂಗಾಮಿಗೆ ತಪ್ಪದೆ ಮಾಡಿದ್ದೇ ಆದರೆ ಒಳ್ಳೆಯ ಇಳುವರಿಯನ್ನು ಪಡ್ಕೋಬಹುದು. ರೈತ ಬಾಂಧವರು ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಮುಂದಿನ ಹಂಗಾಮಿಗೆ ಬಿತ್ತನೆಯನ್ನು ಮಾಡ್ತಾರೆ ಎಂಬಂಥ ಒಂದು ವಿಚಾರದೊಂದಿಗೆ ಸಾಕಷ್ಟು ಮಾಹಿತಿಯನ್ನು ಒದಗಿಸಿಕೊಟ್ರಿ. ಕೇಳುಗ ಎಲ್ಲ ರೈತ ಬಾಂಧವರ ಪರವಾಗಿ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು.
ಇದುವರೆಗೆ ಉತ್ತಮ ಬೀಜದ ಮಹತ್ವ ಮತ್ತು ತಳಿಗಳ ಆಯ್ಕೆಯ ಕುರಿತು ಡಾಕ್ಟರ್ ದೊಡ್ಡಗೌಡರ್ ಎಸ್ ಅವರೊಡನೆ ಸಂದರ್ಶನ ಕೇಳಿದ್ರಿ. ಸಂದರ್ಶಕರು ಅಮರೇಶ್ ಆಶಿಹಾಳ್.